ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಕುಂಭರಾಶಿ ಮಾರ್ಚ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮ. ಈ ತಿಂಗಳಲ್ಲಿ ದ್ವಿಗ್ರಹ ಯೋಗ, ಎರಡು ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇರೋದ್ರಿಂದ ನಿಮಗೆ ರಾಜಯೋಗ ಉಂಟಾಗುತ್ತೆ. ಶುಕ್ರನೂ ಕೂಡ ಶುಭ ಫಲ ಕೊಡ್ತಾನೆ, ಬುಧನೂ ಕೂಡ ನಿಮಗೆ ಗೋಚಾರದಲ್ಲಿ ಈ ತಿಂಗಳು ಮಾರ್ಚ್ ತಿಂಗಳಲ್ಲಿ ಶುಭ ಫಲ ಕೊಡೋದ್ರಿಂದ ನಿಮಗೆ ರಾಜಯೋಗ ಉಂಟಾಗುತ್ತೆ. ತುಂಬಾ ಜನ ತಲೆ ಕೆಡಿಸ್ಕೋಬೇಡಿ, ನಮಗೆ ಸಾಡೆ ಸಾತಿ ನಡೀತಿದೆ, ನಮ್ಮ ಜೀವನ ಎಲ್ಲ ಕಷ್ಟ ಆ ಥರ ಅನ್ಕೋಬೇಡಿ. ಬೇರೆ ಬೇರೆ ಗ್ರಹಗಳು ಕೂಡ ನಿಮಗೆ ಶುಭ ಫಲವನ್ನು ಕೊಡ್ತಾರೆ. ಅದಕ್ಕೆ ನಾನು ಹೇಳಿದ್ದು ನಿಮಗೆ ದ್ವಿಗ್ರಹ ಯೋಗ ಅನ್ನೋದು ಮಾರ್ಚ್ ತಿಂಗಳಲ್ಲಿ ಆರಂಭ ಆಗ್ತಾ ಇದೆ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. 7ನೇ ತಾರೀಕು ಮಾರ್ಚ್ 2024 ಬುಧ ರಾಶಿ ಪರಿವರ್ತನೆ, 7ನೇ ತಾರೀಕು ಮಾರ್ಚ್ 2024 ಶುಕ್ರ ಕೂಡ ರಾಶಿ ಪರಿವರ್ತನೆ. ಶುಕ್ರ ಮಕರ ರಾಶಿಯಿಂದ ಕುಂಭರಾಶಿಗೆ, ಬುಧ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ. ಆಮೇಲೆ 14ನೇ ತಾರೀಕು ಮಾರ್ಚ್ 2024 ಸೂರ್ಯ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ. ಅದ್ರ ಜೊತೆಗೆ ಮಂಗಳ ಕೂಡ ಈ ತಿಂಗಳು ರಾಶಿ ಪರಿವರ್ತನೆ ಆಗ್ತಾರೆ. 15ನೇ ತಾರೀಕು ಮಾರ್ಚ್ 2024 ಮಂಗಳ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ನೋಡೋಣ ಕುಂಭ ರಾಶಿಯವರಿಗೆ ದ್ವಿಗ್ರಹ ಯೋಗ ಯಾವ ರೀತಿ ಉಂಟಾಗುತ್ತೆ. ಶುಕ್ರ ಬಲ ನೋಡಿ, ನಿಮಗೆ ಶುಕ್ರ ಯೋಗಕಾರಕ. ಯಾರ್ಯಾರು ಕುಂಭ ರಾಶಿಯವರಿದ್ದೀರಿ, ನಿಮಗೆ ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿ ಶುಕ್ರ. ಶುಕ್ರ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಎಲ್ಲ ಪ್ರಾಪಂಚಿಕ ಸುಖ ಭೋಗಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಪ್ರಣಯ ಸಂಬಂಧದ ಸುಖ ಸಂತೋಷವನ್ನ ನೀವು ಪಡಿತೀರಿ. ಯಾಕಂದ್ರೆ ನಮಗೆ ಈಗ ಪ್ರಪಂಚದಲ್ಲಿ ನಾವು ಬಾಳ್ತಾ ಇದ್ದೀವಿ ಅಂದ್ರೆ ಅದನ್ನ ಪ್ರಾಪಂಚಿಕ ಸುಖ ಅಂತೀವಿ. ಗುರುವಿಂದ ನಮ್ಗೆ ಪ್ರಾಪ್ತಿಯಾಗುತ್ತೆ ಅಲೌಕಿಕ ಸುಖ, ಅಂದ್ರೆ ಇಂದ್ರಿಯಗಳನ್ನ ಅತೀತವಾಗಿರುವಂತಹ ಸುಖ ಪಡೆಯುವಂಥದ್ದು. ಇದು ಇಂದ್ರಿಯಗಳಿಂದ ಒಳ್ಳೊಳ್ಳೆ ಆಹಾರ ತಿನ್ನೋದು, ಚೆನ್ನಾಗಿರುವಂತಹ ಕಣ್ಣಿಂದ ನೋಡುವಂಥದ್ದು, ಕಿವಿಯಲ್ಲಿ ಕೇಳುವಂಥದ್ದು, ಉತ್ತಮವಾದ ಒಡವೆಗಳನ್ನು ಹಾಕೊಳ್ಳುವಂಥದ್ದು, ಉತ್ತಮವಾದ ವಸ್ತ್ರ ಹಾಕೊಂಡಾಗ ನಮ್ಮ ಮನಸ್ಸಿಗೆ ಉಲ್ಲಾಸ ಸಂತೋಷ ಆಗುವಂಥದ್ದು, ಒಳ್ಳೊಳ್ಳೆ ವಾಹನಗಳಲ್ಲಿ ನಾವು ಡ್ರೈವ್ ಮಾಡಿದಾಗ ಅಥವಾ ಒಳ್ಳೊಳ್ಳೆ ಮರ್ಸಿಡೀಸ್ ಬೆನ್ಸ್ ಆ ಥರ ಒಳ್ಳೊಳ್ಳೆ ಕಾರ್ಗಳಲ್ಲಿ ವೋಲ್ವೋ ಆ ಥರ ಕಾರ್ಗಳಲ್ಲಿ ಓಡಾಡಿದಾಗ ನಮ್ಗೆ ಅದ್ರಲ್ಲಿ ಸಿಗುವ ಸಂತೋಷನೇ ಬೇರೆ ಅಲ್ವಾ? ಅದು ಪ್ರಾಪಂಚಿಕ ಸುಖ. ಸುಗಂಧ ದ್ರವ್ಯ ವ್ಯಾಪಾರಗಳಿಂದ ಲಾಭ. ಶುಕ್ರ ಏನ್ ಮಾಡ್ತಾನೆ ನಿಮ್ಗೆ ನೋಡಿ, ರಾಜಯೋಗ ಅಂತ ಹೇಳಿದೆ. ಶುಕ್ರ ಜನ್ಮ ರಾಶಿಗೆ, ಯಾಕಂದ್ರೆ ನಿಮಗೆ ನಾಲ್ಕನೇ ಮನೆ ಅಧಿಪತಿ, ನಾಲ್ಕನೇ ಮನೆ ಅಧಿಪತಿಯಾಗಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಹಣ ಯಾವುದಕ್ಕೋಸ್ಕರ ಖರ್ಚು ಮಾಡ್ತೀರಾ? ನಿಮಗೆ ಬೇಕಾಗುವ ಸುಖ, ಒಳ್ಳೆ ಪರ್ಫ್ಯೂಮ್ ಹಾಕೋಬೇಕು, ಒಳ್ಳೆ ಬಟ್ಟೆ ಹಾಕೋಬೇಕು, ನಾನು ತುಂಬಾ ಸುಂದರವಾಗಿ ಕಾಣಬೇಕು. ಅದು ಹೆಣ್ಮಕ್ಳು ಯಾವಾಗಲೂ ಕೂಡ ಕನ್ನಡಿ ನೋಡ್ತಾ ಇರ್ತಾರೆ, ಮುಖ ಒಂಚೂರು ಮೇಕಪ್ ಚೇಂಜ್ ಆಗ್ಬಾರ್ದು ಅಂತ. ಈಗ ಪುರುಷರು ಕೂಡ ಬ್ಯೂಟಿಗೆ ಹ್ಯಾಂಡ್ಸಮ್ ಆಗ್ಬೇಕು ಅನ್ನುವಂತಹ ಪ್ರಯತ್ನಗಳಲ್ಲಿ ಇರ್ತಾರೆ. ಸ್ನೇಹ ಸುಖವನ್ನ ಕೂಡ ಪಡಿತೀರಿ. ವಿವಾಹವಾಗುವ ಸಾಧ್ಯತೆಗಳು ಕೂಡ ಕುಂಭರಾಶಿಯವರಿಗೆ ಕಂಡು ಬರ್ತಿದೆ. ವಿವಾಹ ಯೋಗ ಅಂದಾಗ ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಗುರುಬಲ ಇಲ್ಲ ಅಂದ್ರೂ ಕೂಡ ಶುಕ್ರ ಕೂಡ ಬಲವನ್ನ ಕೊಡ್ತಾನೆ. ವಿವಾಹ ಯೋಗ ಅಂದ್ರೆ ನಾನು ಯಾವಾಗಲೂ ಏನ್ ಹೇಳ್ತಾ ಇರ್ತೀನಿ, ಇಬ್ಬರ ಜಾತಕವನ್ನ ನೀವು ತೋರಿಸ್ಬೇಕು, ಸಾಲಾವಳಿ ನೋಡ್ಬೇಕು. ಸಾಲಾವಳಿ ಜೊತೆಗೆ ಮ್ಯಾಚಿಂಗ್ ಆಫ್ ಹಾರೋಸ್ಕೋಪ್, ನಿಮಗೆ ಸಿಗುವಂತಹ ಪತಿ ಶ್ರೀಮಂತನಾಗಿರ್ತಾನ, ಈಗ ಶ್ರೀಮಂತ ಮುಂದೆನೂ ಇರ್ತಾನ, ಅವನ ಆರೋಗ್ಯ ಚೆನ್ನಾಗಿರುತ್ತಾ, ಅಥವಾ ಅವನ ಆಯುಷಿಗೆ ಏನಾದ್ರು ಕಂಟಕ ಇದೆಯಾ, ಮಕ್ಕಳಾಗ್ತಾರ ಇಲ್ವಾ, ನಿಮಗೆ ಸಿಗುವಂತಹ ವಧು ನಿಮ್ಮ ತಂದೆ ತಾಯಿಗೆ ಅಥವಾ ನಿಮಗೆ ಹೊಂದ್ಕೊಂಡು ಹೋಗ್ತಾರಾ. ಈಗ ಅಮೆರಿಕ ಅಂತ ದೊಡ್ಡ ದೊಡ್ಡ ಬೇರೆ ಬೇರೆ ದೇಶಗಳಲ್ಲಿ ಇದ್ರೆ ಅಲ್ಲೆಲ್ಲ ಸಪರೇಟಾಗಿ ಜೀವನ ಮಾಡ್ತಾರೆ, ತಾಯಿ ತಂದೆ ಜೊತೆಗೆ ಬಾಳಲ್ಲ. ಆಗ ಅಟ್ಲೀಸ್ಟ್ ನಿಮ್ಗಾದ್ರೂ ಹೊಂದ್ಕೊಂಡು ಹೋಗ್ಬೇಕು. ನಿಮಗೂ ಹೊಂದ್ಕೊಂಡು ಹೋಗ್ಲಿಲ್ಲ ಅಂದಾಗ ಏನಾಗುತ್ತೆ, ಕೇಸು, ಕೋರ್ಟು, ಪೊಲೀಸ್ ಸ್ಟೇಷನ್ನು, ಎಷ್ಟೋ ಜನ ದಂಪತಿಗಳು ಆ ಕಷ್ಟವನ್ನ ಪಡ್ತಾ ಇರ್ತೀರಿ. ಅಂಥವ್ರು ನಿಮ್ಮ ಜಾತಕವನ್ನ ತೋರಿಸಿ ನೀವು ಸರಿಯಾದ ಪರಿಹಾರಗಳನ್ನ ಮಾಡ್ಕೋಬೇಕು. ಕಲಾತ್ಮಕವಾಗಿರ್ತೀರಿ, ಸತ್ಯವಂತರಾಗಿರ್ತೀರಿ. ಇನ್ನು ಯಾರ್ಯಾರು ವ್ಯಾಪಾರಸ್ಥರಾಗಿದ್ದೀರಿ, ವ್ಯಾಪಾರದಲ್ಲಿ ಈ ತಿಂಗಳು ಕುಂಭರಾಶಿಯವರಿಗೆ ಅಭಿವೃದ್ಧಿ ಆಗುತ್ತೆ. ಅದರಲ್ಲೂ ಯಾವ ವ್ಯಾಪಾರದಲ್ಲಿ? ಮದ್ಯ ವ್ಯಾಪಾರ, ಸುಗಂಧ ದ್ರವ್ಯ ವ್ಯಾಪಾರ, ಪೆಟ್ರೋಲ್, ಡೀಸೆಲ್, ಆಯಿಲ್, ವಾಟರ್ ಬಾಟ್ಲ್ಗಳ ವ್ಯಾಪಾರ, ಅಥವಾ ಸ್ತ್ರೀಯರಿಗೆ ಸಂಬಂಧಪಟ್ಟಂತ ಉಡುಪುಗಳು, ಸುಂದರವಾದಂತಹ ಉಡುಪುಗಳು, ಅಲಂಕಾರ ವಸ್ತುಗಳ ಮಾರಾಟಗಾರರಿಗೆ ಉತ್ತಮ ಲಾಭ, ಸುಂದರ ವಸ್ತ್ರಗಳ ವ್ಯಾಪಾರದಲ್ಲಿ ಲಾಭ. ಈ ತಿಂಗಳಲ್ಲಿ ನಿಮಗೆ ಉತ್ತಮ ವಾಕ್ಚತುರರಾಗಿರ್ತೀರಿ. ಮಾತಾಡೋದು, ಭಾಷಣಗಾರರು, ಹಾಸ್ಯಗಾರರು, ಟಿವಿಲಿ ಆಂಕರ್ಸು, ಇವ್ರಿಗೆಲ್ಲ ಒಳ್ಳೆ ತರ ಲಾಭ ಆಗುತ್ತೆ. ಈಗ ನೀವೇನಾದ್ರೂ ಒಬ್ಬ ಸ್ನೇಹ ಮಾಡಿಕೊಂಡ್ರೆ ಉತ್ತಮವಾದ ಸ್ತ್ರೀ ಜೊತೆ ಸ್ನೇಹವನ್ನ ಮಾಡಿಕೊಳ್ಳುವ ಸಾಧ್ಯತೆಗಳು ಇರುತ್ತೆ. ಸಕಲ ಸುಖ ಭೋಗಗಳನ್ನ ಪಡೆಯೋದಕ್ಕೆ ಶುಕ್ರ ನಿಮ್ಗೆ ಪ್ರೇರೇಪಣೆ ಮಾಡಿಸ್ತಾನೆ. ಅದಕ್ಕೆ ಯಾರಿಗೆ ಶುಕ್ರ ಮಹಾದಶೆ ನಡೀತಾ ಇದೆ, ಈ ನಿಮ್ಮ ಜಾತಕ ನೋಡಬೇಕು. ನಿಮ್ಗೆ ಯಾವ ದಶೆ ನಡೀತಿದೆ ಅಂತ ನನಗೆ ಗೊತ್ತಿಲ್ಲ. ಶುಕ್ರ ಮಹಾದಶೆನೋ ಭುಕ್ತಿನೋ ಅಂತರ್ಭುಕ್ತಿನೋ ನಡೀತಾ ಇದ್ರೆ ಶುಕ್ರ ಇವೆಲ್ಲ ಫಲ ಕೊಡ್ತಾನೆ. ಆದ್ರೂ ಕೂಡ ಈಗ ಶನಿ ಮಹಾತ್ಮ ಅಲ್ಲೇ ಇರೋದ್ರಿಂದ ಶಾಪಗಳು ವಿಮೋಚನೆ ಮಾಡ್ಕೊಳ್ಳೋಕೆ ಬಹಳ ಉತ್ತಮವಾದಂತಹ ಸಮಯ.
ಅದಕ್ಕೆ ನಿಮ್ಮ ಜಾತಕದಲ್ಲಿ ಯಾವುದಾದ್ರೂ ಶಾಪಗಳಿದ್ರೆ ನಿಮ್ಮ ಜಾತಕವನ್ನು ನೀವು ತೋರಿಸಿದ್ರೆ ನಾನು ಅಲ್ಲಿ ಹೇಳ್ತೀನಿ ನೀವೇನು ಪರಿಹಾರ ಮಾಡ್ಕೋಬೇಕು ಅಂತ, ಅಥವಾ ನಾನೇ ಕೂತು ಪರಿಹಾರ ಮಾಡ್ಕೊಡ್ತೀನಿ. ಅವಾಗ ನೀವು ಸಮಯ ಚೆನ್ನಾಗಿದ್ದಾಗ ಇಂತಹ ಸಮಯಗಳಲ್ಲಿ ನಿಮ್ಮ ಕರ್ಮಗಳನ್ನು ಕೂಡ ನೀವು ಕಳ್ಕೋಬಹುದು. ಯಾಕಂದ್ರೆ ಶುಕ್ರ ಗುರುವಿನಂತನೇ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ ಜನ್ಮ ರಾಶಿಯಲ್ಲಿ ಅಂದಾಗ ನೀವು ನೋಡಕ್ಕೆ ಹೆಂಗ್ ಕಾಣಿಸ್ತೀರಾ? ನಿಮ್ಮ ಅಪಿಯರೆನ್ಸ್ ತುಂಬಾ ಸುಂದರವಾಗಿ ಕಾಣಿಸ್ತೀರಾ ಅಥವಾ ಹ್ಯಾಂಡ್ಸಮ್ ಆಗಿ ಕಾಣಿಸ್ತೀರಾ? ಪುರುಷರಾದ್ರೆ ಆರೋಗ್ಯ ಉತ್ತಮವಾಗಿರುತ್ತೆ. ನಾನಿಲ್ಲಿ ಏನಕ್ಕೆ ಪರ್ಪಸ್ ಆಫ್ ಲೈಫ್ ಏನು, ನಾನು ಏನಕ್ಕೆ ಬಂದಿದ್ದೀನಿ ಅನ್ನುವಂತಹ ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಕೂಡ ನೀವು ತುಂಬಾ ಮೇಲಕ್ಕೆ ಬರುವ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಜನ್ಮ ರಾಶಿಯಲ್ಲಿರುವಂತಹ ಶುಕ್ರ ಅತ್ಯಂತ ಶುಭ ಫಲಗಳನ್ನ ಕೊಡ್ತಾನೆ. ಡ್ಯಾನ್ಸ್ ಮಾಡೋರಿಗೆ ಒಳ್ಳೆ ಧನಲಾಭ, ಫಿಲಮ್ ಅಲ್ಲಿ ಆಕ್ಟಿಂಗ್ ಮಾಡೋದು, ಸೀರಿಯಲ್ ಆಕ್ಟಿಂಗ್ ಮಾಡೋದು, ಇನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಆಕ್ಟ್ ಮಾಡೋರು ಅವರೆಲ್ಲರಿಗೂ ಒಳ್ಳೆ ಧನಲಾಭ ಆಗುತ್ತೆ. ಫ್ಯಾನ್ಸಿ ಸ್ಟೋರ್ ಇಟ್ಟವ್ರಿಗೆ ಒಳ್ಳೆ ಧನಲಾಭ ಆಗುತ್ತೆ. ಫೈನಾನ್ಷಿಯಲ್ ಸೆಕ್ಟರ್ಗಳಲ್ಲಿ, ಇನ್ವೆಸ್ಟ್ಮೆಂಟ್ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ಒಳ್ಳೆ ಧನಲಾಭ ಆಗುತ್ತೆ. ಇನ್ನು ಸಿಂಗಿಂಗ್, ಹಾಡುಗಾರರಿಗೆ ಒಳ್ಳೆ ಧನಲಾಭ ಆಗುತ್ತೆ. ಜ್ಯುವೆಲರಿ ಶಾಪ್ ಇಟ್ಟಿರೋರ್ಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ಬ್ಯೂಟಿ ಆಗ್ಲೇ ಹೇಳಿದೆ, ಥಿಯೇಟರ್ಗಳಲ್ಲಿ ಸಿನಿಮಾ, ನೀವು ಆಕ್ಷನ್ ಮೂವಿಗಿಂತ ಲವ್ ಸ್ಟೋರೀಸ್ ನಿಮ್ಮ ಏನಾದ್ರು ಥಿಯೇಟರ್ಗಳಿದ್ರೆ ಅದನ್ನ ನೀವು ರಿಲೀಸ್ ಮಾಡಿದ್ರೆ ಒಳ್ಳೆ ಧನಲಾಭ ಅನ್ನೋದು ಆಗುತ್ತೆ. ಫಿಲಮ್ ಆಕ್ಟರ್ಗಳಿಗೆ, ಧಾರಾವಾಹಿ ಆಕ್ಟರ್ಗಳಿಗೆ, ಸೆಲೆಬ್ರಿಟಿಗಳಿಗೆ ಜನಪ್ರಿಯತೆ ಕೂಡ ಹೆಚ್ಚಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ಬುಧ, ನಾನು ಆಗ್ಲೇ ಹೇಳಿದೆ, ಬುಧ ನೀಚನಾಗ್ಬಿಡ್ತಾನೆ ಮೀನರಾಶಿನಲ್ಲಿ. ಬುಧ ನಿಮಗೆ ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗಿ ನೀಚನಾಗಿದ್ರು ಕೂಡ, ಬುಧ ರಾಹು ರವಿ ಸಂಬಂಧವನ್ನು ಹೊಂದಿದ್ರು ಕೂಡ ನೀವು ಉತ್ತಮ ಭಾಷಣಗಾರರಾಗ್ತೀರಿ. ಬುಧ ಅಂದ್ರೆ ನಿಮ್ಮ ಬಾಯ್ ಫ್ರೆಂಡ್ ಅಥವಾ ನಿಮ್ಮ ಗರ್ಲ್ ಫ್ರೆಂಡ್, ಸ್ತ್ರೀಯರಾಗಿದ್ರೆ ಬಾಯ್ ಫ್ರೆಂಡ್, ಪುರುಷರಾಗಿದ್ರೆ ಗರ್ಲ್ ಫ್ರೆಂಡ್ ಇಂದ ನಿಮ್ಗೆ ಅನುಕೂಲ ಆಗುತ್ತೆ. ನಿಮಗೆ ಅಕೌಂಟೆಂಟ್ಗಳಿಗೆ ಒಳ್ಳೆ ಉತ್ತಮವಾದ ಕಾಲ. ಪಬ್ಲಿಷರ್ಸ್ಗೆ ಯಾವ್ದಾದ್ರು ಪುಸ್ತಕಗಳನ್ನ ಪಬ್ಲಿಷ್ ಮಾಡಬೇಕು ಅಂದ್ರೆ ಈ ತಿಂಗಳಲ್ಲಿ ಮಾಡ್ಬೋದು. ಆಡಿಟರ್ಗಳಿಗೆ ಉತ್ತಮವಾದ ಕಾಲ, ರೈಟರ್ಗಳಿಗೆ ಉತ್ತಮವಾದ ಕಾಲ, ಸ್ಕಿನ್ ಡಾಕ್ಟರ್ಗಳಿಗೆ ಒಳ್ಳೆ ಧನಲಾಭ ಆಗುತ್ತೆ. ಕಾಮಿಡಿ ಆಕ್ಟರ್ಗಳಿಗೂ ಒಳ್ಳೆ ಧನಲಾಭ ಆಗುತ್ತೆ. ಲಾಯರ್ಗಳಿಗೂ ಕೂಡ ಒಳ್ಳೆ ಧನಲಾಭ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಯಾಕಂದ್ರೆ ದ್ವಿತೀಯ ಭಾವ ಅಂದಾಗ ಧನಭಾವ. ನಿಮ್ಗೆ ಯಾವ್ದ್ರಿಂದ ಧನ ಬರುತ್ತೆ? ಡೆಂಟಲ್ ಡಾಕ್ಟರ್ಗಳಿಗೆ ಧನ ಬರುತ್ತೆ, ಹಲ್ಲು ನೋಡುವಂಥದ್ದು. ENT, ear nose and tongue, ENT ಡಾಕ್ಟರ್ಗಳಿಗೂ ಒಳ್ಳೆ ಧನ ಲಾಭ ಆಗುತ್ತೆ. ಆಮೇಲೆ ಕಣ್ಣಿನ ಡಾಕ್ಟರ್ಗಳಿಗೂ ಕೂಡ ಒಳ್ಳೆ ಧನ ಲಾಭ ಅನ್ನೋದು ಈ ತಿಂಗಳಲ್ಲಿ ಆಗುತ್ತೆ. ರುಚಿ ರುಚಿಯಾದಂತಹ ಆಹಾರ, ವಿಧ ವಿಧವಾದಂತಹ ಆಹಾರ ತಿನ್ನಲು ನೀವು ಕುಂಭರಾಶಿಯವರು ಈ ತಿಂಗಳು ಆಸಕ್ತಿಯನ್ನ ತೋರಿಸ್ತೀರಿ. ನೋಡಿ, ಬುಧ ಕೂಡ ಶುಭ ಫಲ ಕೊಡ್ತಾ ಇದ್ದಾನೆ, ಶುಕ್ರ ಕೂಡ ಶುಭ ಫಲ ಕೊಡ್ತಾ ಇದ್ದಾನೆ. ಆದ್ರೆ ಸೂರ್ಯ ದ್ವಿತೀಯ ಭಾವದಲ್ಲಿ, ನಾನು ಹೇಳಿದ್ನಲ್ಲ, 14ನೇ ತಾರೀಕು ಮಾರ್ಚ್ 2024ರಿಂದ ದ್ವಿತೀಯ ಭಾವಕ್ಕೆ ಸೂರ್ಯ ಸಂಚಾರ ಆಗೋದ್ರಿಂದ ನಿಮಗೆ ಸರ್ಕಾರದ ಯಾವುದೇ ಕೆಲಸ ಕಾರ್ಯಗಳು ಈಡೇರಲ್ಲ.
ಅಲ್ಲಿ ಅಡ್ಡಿ ಆತಂಕಗಳಾಗುತ್ತೆ. ಯಾರಾದರೂ MP, member of parliament ಆಗಬೇಕು ಅಂತ ನಿಮ್ಮ ಪಾರ್ಟಿ ವರಿಷ್ಠರಲ್ಲಿ ಪ್ರಯತ್ನಗಳು ಪಟ್ಟರೂ ಕೂಡ ಸೋಲಾಗುವ ಸಾಧ್ಯತೆ ಇರುತ್ತೆ. ಅದಕ್ಕೆ ನಿಮ್ಮ ಜಾತಕವನ್ನ, ಜನ್ಮ ಜಾತಕವನ್ನ ತೋರಿಸ್ಬೇಕು. ಪೊಲಿಟಿಷಿಯನ್ಸ್ಗಳಿಗೆ ಅಷ್ಟೊಂದು ಸಮಯ ಚೆನ್ನಾಗಿರಲ್ಲ. ಇನ್ನು ಯಾರ್ಯಾರು ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದೀರಿ ಅಥವಾ ಗೌರ್ಮೆಂಟ್ ಆಫೀಸರ್ಸ್ ಇದ್ದೀರಿ ಅಂಥವ್ರಿಗೆಲ್ಲ ಸ್ವಲ್ಪ ಜನಪ್ರಿಯತೆ ಕಮ್ಮಿ ಆಗುವಂಥದ್ದು, ತನ್ನ ಗೌರವವನ್ನ ಡಿ ಪ್ರಮೋಷನ್ ಆಗುವಂಥದ್ದು, ಅಥವಾ ಈ ಎಲೆಕ್ಷನ್ ಟೈಮ್ಗೆ ನಿಮಗೆ ಟ್ರಾನ್ಸ್ಫರ್ ಆಗುವ ಸಾಧ್ಯತೆಗಳು ಕೂಡ ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಇನ್ನು ವಿದ್ಯಾರ್ಥಿಗಳು ಕೇಳ್ತೀರಾ, ನನ್ನ ಗುರುಜಿ ಕುಂಭರಾಶಿ, ಈ ತಿಂಗಳು ಎಕ್ಸಾಮ್ ಇದೆ, ನೀವು ಖಂಡಿತವಾಗ್ಲೂ ಎಕ್ಸಾಮ್ ಅಲ್ಲಿ ಉತ್ತಮವಾದ ಮಾರ್ಕ್ಸ್ ತೆಗೆದು ಪಾಸ್ ಆಗ್ತೀರಾ. ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಿ. ಬುಧ ನೀಚನಾದ್ರೂ ಕೂಡ ಅತಿ ಹೆಚ್ಚು ಕೇಳಿರೋದಕ್ಕಿಂತ ಹೆಚ್ಚು ಬರೆಯುವ ನೀವು ಸಾಧ್ಯತೆಗಳು ಕೂಡ ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಇನ್ನು ಜನ್ಮ ರಾಶಿಗೆ ಮಂಗಳ 15ನೇ ತಾರೀಕು ಮಾರ್ಚ್ 2024 ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗೋದ್ರಿಂದ ಅಪಘಾತಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಬಹಳ ಜಾಗ್ರತೆಯಿಂದ ವಾಹನವನ್ನ ಡ್ರೈವ್ ಮಾಡಬೇಕು. ಅದು ಕುಜ ಮಹಾದಶೆ ನಡೀತಿರೋರು, ಭುಕ್ತಿ ಅಂತರ್ಭುಕ್ತಿ ನಡೀತಾ ಇರೋರು, ತನ್ನ ಹಠವಾದಿಗಳಾಗೋದು, ತಾಯಿಗೆ ಕೋಪ ಬರೋದು, ಅಥವಾ ನಿಮಗೆ ಶೀಘ್ರ ಕೋಪ ಬಂದಾಗ ಕೋಪ ಕಂಟ್ರೋಲ್ ಮಾಡ್ಕೊಳಕ್ಕಾಗಿಲ್ಲ ಅಂದ್ರೆ ಏನಾಗುತ್ತೆ, ಸಂಬಂಧಗಳು ಹಾಳಾಗುವ ಸಾಧ್ಯತೆಗಳಿದೆ. ಇನ್ನು ಸ್ತ್ರೀಯರಿಗೆ ಋತುಚಕ್ರದಲ್ಲಿ ಹೆಚ್ಚು ರಕ್ತಸ್ರಾವ ಆಗುವ ಸಾಧ್ಯತೆಗಳಿದೆ. ಇನ್ನು ಗಾಯಗಳಾಗೋದು, ಆಮೇಲೆ ಯಾರ ಟೈಮ್ ಚೆನ್ನಾಗಿರಲ್ಲ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋರು, ಆಮೇಲೆ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡೋರು, ಸ್ಪೋರ್ಟ್ಸ್ ಮ್ಯಾನ್ಗಳು, ಪೊಲೀಸ್ನವ್ರಿಗೆ ತುಂಬಾ ಬೇಜಾರಾಗ್ಬೋದು. ಎಕ್ಸಿಕ್ಯೂಟಿವ್ ಡ್ಯೂಟಿಯಿಂದ ನಾನ್ ಎಕ್ಸಿಕ್ಯೂಟಿವ್ ಆಗ್ಬೋದು, ನಾನ್ ಎಕ್ಸಿಕ್ಯೂಟಿವ್ ಇಂದ ಎಕ್ಸಿಕ್ಯೂಟಿವ್ ಹೋಗ್ಬೋದು. ಆಮೇಲೆ ನಿಮ್ಗೆ ಟ್ರಾನ್ಸ್ಫರ್ ಆಗ್ಬಿಡೋದು, ಪ್ರಮೋಷನ್ ಇಲ್ಲದೆ ಸುಮ್ಮನೆ ಟ್ರಾನ್ಸ್ಫರ್ ಆಗೋದು, ಇವೆಲ್ಲ ಸ್ವಲ್ಪ ನಿಮಗೆ ಕಸಿವಿಸಿ ಆಗುತ್ತೆ. ಸರ್ಜನ್ಗಳಿಗೂ ಕೂಡ ಅಷ್ಟೊಂದು ಟೈಮ್ ಚೆನ್ನಾಗಿಲ್ಲ. ಮೆಷಿನರಿ, ವೆಪನ್ಸ್ ಕೆಲಸ, ಅದರಲ್ಲಿ ಕೆಲಸ ಮಾಡುವಂಥವ್ರು, ಇಂಜಿನಿಯರ್ಸ್ಗಳಿಗೂ ಕೂಡ ಟೈಮ್ ಅಷ್ಟೊಂದು ಚೆನ್ನಾಗಿ ಇರಲ್ಲ ಅನ್ನುವಂತಹ ವಿಚಾರ. ಕುಜ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಪೈಲ್ಸ್ ರೋಗ ಇರೋರು ಬಹಳ ಎಚ್ಚರವಾಗಿರ್ಬೇಕು. ದುಡುಕುತನ ಅನ್ನೋದು ಬೇಡ. ಕ್ರೂರವಾಗಿ ಬೆಂಕಿಯಂತೆ ವರ್ತಿಸ್ಬೇಡಿ, ಅದರಿಂದ ನಿಮ್ಮ ನೆಮ್ಮದಿ ಅನ್ನೋದು ಹಾಳಾಗತ್ತೆ. ಸಿಟ್ಟಿನಲ್ಲಿ ಯಾವುದೇ ಒಂದು ನಿರ್ಣಯವನ್ನು ತಗೊಂಡ್ರೆ ಅದು ಕೆಡಕಾಗುವ ಸಾಧ್ಯತೆಗಳಿರುತ್ತೆ. ಕೆಲವರಿಗೆ ದೆವ್ವ ಭೂತಗಳಿಂದ ಕೂಡ ತೊಂದರೆ ಆಗುವ ಸಾಧ್ಯತೆಗಳಿರುತ್ತೆ. ಕೆಲವರ ಮೇಲೆ ಸುಳ್ಳು ದೋಷಾರೋಪಗಳು ಬರುವಂಥದ್ದು ಅಥವಾ ಪ್ರಯಾಣಗಳಲ್ಲಿ ತೊಂದರೆಗಳಾಗುವ ಸಾಧ್ಯತೆ ಇರುತ್ತೆ. ಕುಜ ಮಹಾದಶೆ ಭುಕ್ತಿ ಅಥವಾ ರವಿ ಮಹಾದಶ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಅಂಥವ್ರು ನಿಮ್ಮ ಜನ್ಮ ಜಾತಕವನ್ನು ತೋರಿಸಿ ಪರಿಹಾರವನ್ನ ನಾನೇ ಮಾಡ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಈ ತಿಂಗಳಲ್ಲಿ ಕುಂಭರಾಶಿಯವರು ಸುಬ್ರಹ್ಮಣ್ಯನ ಆರಾಧನೆ ಮಾಡಿದ್ರೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ ಎಲ್ಲರಿಗೂ ಕೂಡ ಜ್ಯೋತಿಷ್ಯದ ಬೆಳಕನ್ನ ಹಂಚಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ, ನಿಮ್ಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ನಮಸ್ಕಾರ.